ಅವಾಗ పాతకథ అడగండి, అడగండి పాతకథ స్ట్రెంత్ లేకుండా నాకు తెలుసు కదా, అప్పుడు గలాట్ చేస్తుంది కదా మేము. ನಾವು ಇಲ್ಲಿಂದ ಶಿಫ್ಟ್ ಮಾಡಿಬಿಟ್ರು ಮದ್ದೂರಿಗೆ 1999. ಆವಾಗ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಶಿಫ್ಟ್ ಮಾಡಿಬಿಟ್ರು. ಮತ್ತೆ ನಾನು ಹೊರಟ್ಟಿ ಅವ್ರನ್ನ ಕೇಳ್ಕೊಂಡು ಮತ್ತೆ ಹಾಕ್ಸಿದ್ದೆ ಅಲ್ಲಿ. ಏನ್ ಚಲಂ ಸರ್ ಎಲ್ಪೈಂಡ್ ಯಾಕೆ ಸ್ಟೂಡೆಂಟ್ ಇಲ್ಲ ಅಂತ ಈಗ ಮೊನ್ನೆ ಅಸೆಂಬ್ಲಿಯಲ್ಲೆಲ್ಲ ಚರ್ಚೆ ಆಯ್ತು. ಎಲ್ಲೆಲ್ಲಿ ಸ್ಟೂಡೆಂಟ್ಸ್ ಇಲ್ಲ ಅಲ್ಲಿಂದ ತೆಗೆದ್ಬಿಟ್ಟು ಬೇರೆ ಕಡೆ ಕೊಡಿ ಅಂತ. ಈ ರೀತಿ ಇವೆಲ್ಲ ಇದಾವೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಯಾಕಂದ್ರೆ ನೀವೆಲ್ಲರೂ ನಮ್ಮ ಕುಟುಂಬಕ್ಕೆ ಸುಮಾರು 30 ವರ್ಷ ನೀವು ಸಹಕಾರ ಕೊಟ್ಟಿರ್ತಕ್ಕಂಥ ಒಂದು ಹೋಬಳಿ ಇದು. ಯಾಕಂದ್ರೆ ನಾನು ಇಲ್ಲಿ ಮೊದಲು ಎಲ್ಲರಿಗಿಂತ ಖುಷಿಯಾಗಿ ನಾನು ಮಾಡಕ್ ರೆಡಿ ಇರ್ತೀನಿ. ಸುಬ್ಬಾರೆಡ್ಡಿ ಅವ್ರಿಗಿನ್ನ ಕಮ್ಮಿ ಎಷ್ಟು ವರ್ಷ ಆಯ್ತು? 2008ರಿಂದ ಇಲ್ಲ 13ರಿಂದ. ನಾವು 1978ರಿಂದ ಸಂಬಂಧ. ಏನ್ ಪುಟ್ಟಿಂಟ ನೀವು ಶೇಖರ ಏ ಸುಧಾಕರ ಹೇಳೆ 72ಲ ఇది ಚೇಳೂರು ఉండలేదు. నేను చెప్తాను కరెక్ట్గా. 72ರಲ್ಲಿ ಕೈವಾರ ಕಸ್ಬಾ ಇತ್ತು, 78ಕ್ಕೆ ಡಿಲಿಮಿಟೇಷನ್ ಆಯ್ತು, ಚೇಳೂರು ಬಂತು. ನಮ್ಮ ತಂದೆಯವರು 28,000 ಓಟಲ್ಲಿ ಗೆದ್ದಿದ್ರು. ಇನ್ನೇನು ಹೇಳ್ಬೇಕಾ ಫಿಗರ್ಸು? 1978ರಿಂದ 2008ರವರೆಗೂ 30 ವರ್ಷ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ಚೇಳೂರು ಸೇರಿತ್ತು. ಅವನ ಕಾದ ನಾನು ಒಂದು ಅವಧಿ ಶಾಸಕ, ಒಂದು ಅವಧಿ ಅಂದ್ರೆ 3.5 ವರ್ಷ ನಾನು ಇಲ್ಲಿ ಶಾಸಕ, ಪೂರ್ತಿ ಅವಧಿ ಇಲ್ಲ, ಕಟ್ಟಾಗೋಯ್ತು ನಮ್ಗೆ. ಅದರಿಂದ ಇವೆಲ್ಲ ಒಂದು ಸಂಬಂಧಗಳು ಗಟ್ಟಿಯಾಗಿದ್ದಾವೆ. ಯಾಕಂದ್ರೆ ನೀವು ಏನಪ್ಪಾ ಅನ್ನ ಸೇಸಿಲ್ಲದು ಅಂತ ಹೇಳ, ಯಾಕಂದ್ರೆ ನನಗೆ ಮಂಜೂರು ಮಾಡಿಸುವಂತ ಸ್ವಾತಂತ್ರ್ಯ ಇಲ್ಲ. ಯಾಕಂದ್ರೆ ಹಣಕಾಸಿನ ಇಲಾಖೆ ವ್ಯವಸ್ಥೆ ಬರ್ತದೆ. ನಾಳೆ ಟೀಚರ್ಸ್ಗೆ ಸಂಬಳ ಕೊಡುವಂಥದ್ದು ಇವೆಲ್ಲ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೋಗ್ಬೇಕು. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಯಾರು? ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳ ಅನುಮತಿ ಇಲ್ದಿರ ನಾವು ಮಾಡಕ್ ಬರಲ್ಲ. ಅದರಿಂದ ಇವೆಲ್ಲ ಸಮಸ್ಯೆಗಳಿರೋದ್ರಿಂದ ಖಂಡಿತ ಬರ್ತಕ್ಕಂಥ ದಿನಗಳಲ್ಲಿ ಪರಿಸ್ಥಿತಿಗಳು ನೋಡಿಕೊಂಡು ಇದನ್ನ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಖಂಡಿತ ಗಮನ ಹರಿಸ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ.